ನಮಸ್ತೆ ರೈತ ಬಂದವರೆ ನಾವು ನನ್ನ ಹೆಸರು ಬಸರಾಜ್ ಅಂತೇಳಿ ಕೆರಾನ್ ಆರ್ಗ್ಯಾನಿಕ್ ಪ್ರೈವೇಟ್ ಲಿಮಿಟೆಡ್ ದಾವಣಗೆರೆ ನಾವು ಇವತ್ತು ಶಿಕಾರಿಪುರದ ಹತ್ರ ಒಂದು ಸಾಲೂರು ಅನ್ನೋ ಗ್ರಾಮದ ಹತ್ರ ಒಂದು ಹಳ್ಳಿಯಲ್ಲಿದ್ದೀವಿ ಅವರು ಈಗ ಕಳೆದ ಎರಡು ವರ್ಷದಿಂದ ನಮ್ಮದು ಕೆರಾನ್ ಪ್ರಾಡಕ್ಟನ್ನು ಬಳಸ್ತಾ ಇದ್ದಾರೆ ತಮ್ಮದೇ ಆದಂಥ ತೋಟಕ್ಕೆ ಅವರು ರೈತರು ನಮ್ಮ ಜೊತೆ ಇದ್ದಾರೆ ಅವ್ರನ್ನ ಪರಿಚಯ ಮಾಡಿಕೊಂಡು ನಮ್ಮ ಕೆರಾನ್ ಪ್ರಾಡಕ್ಟನ್ನು ಯಾವ ರೀತಿ ಬಳಸಿದ್ರು ಅವ್ರ ತೋಟದೊಳಗೆ ಇಳುವರಿಯಲ್ಲಿ ಯಾವ ರೀತಿ ಬದಲಾವಣೆಯನ್ನು ಕಂಡ್ರು ಅಂತ ಅವ್ರ ಮೂಲಕನೇ ನಾವು ಕೇಳಿ ತಿಳ್ಕೊಳ್ಳೋಣ ಸರ್ ನಮಸ್ತೆ ಸರ್ ತಮ್ಮ ಹೆಸರು ಮುಷಿರ ಅಹಮದ್ದು ಹರಿಯಾರಪುರ ಗ್ರಾಮ ಇದು ಹರಿಯಾರಪುರ ಗ್ರಾಮ ಶಿಕಾರಿಪುರ ತಾಲೂಕು ಶಿವಮೊಗ್ಗ ಸರ್ ಹರಿಹಾರಪುರ ಗ್ರಾಮ ಇದು ಇದು ತೋಟ ನಮ್ದೀಗ ಏಳು ವರ್ಷ ಆರು ತಿಂಗಳಾಗಿದೆ ತೋಟ ನಾವು ಅಡಿಕೆ ಗಿಡ ನೆಟ್ಟು ನಮಗೆ ಒಂದು ನೆಟ್ಟು ಒಂದು ಎರಡು ವರ್ಷ ಸ್ವಲ್ಪ ನೀರಿನ ಭಾಳ ಸಮಸ್ಯೆ ಇತ್ತು ಆಮೇಲೆ ಮತ್ತೆ ಒಂದು ಎರಡು ಮೂರು ಮೂರು ವರ್ಷದಿಂದ ಸ್ವಲ್ಪ ನೀರಿನ ಅನುಕೂಲ ಆಯ್ತು ಈಗ ನೀರಿಗೇನು ಕೊರತೆ ಇಲ್ಲ ನೀರಿದೆ ಹಂಗಂತೇಳಿ ನಾವು ನೀರು ಸಹ ತುಂಬ ಯೂಸ್ ಮಾಡ್ತಾ ಇದ್ವಿ ಐದು ವರ್ಷದ ಆರು ವರ್ಷದ ಮುಟ್ಟಾನು ಯೂಸ್ ಮಾಡಿದ್ರು ನಮ್ಮ ಅಡಿಕೆ ನಿಲ್ತಿರಲಿಲ್ಲ ಅದು ಫ್ಲೋರ್ ಓಪನ್ ಮಾಡಿದಾಗ ಬರೀ ನೀರೇ ಬರೋದು ಹಿಂಗಾರು ಸಹ ನಿಲ್ತಾ ಇರಲಿಲ್ಲ ಕೊನೆಗೆ ನಮ್ಮ ಸ್ನೇಹಿತರ ಮೂಲಕ ನಮಗೆ ನೀವು ಭೇಟಿ ಭೇಟಿಯಾದ್ವಿ ಬಸರಾಜವ್ರು ನೀವು ಭೇಟಿಯಾಗಿ ನೀವು ಯಾವ್ಯಾವ ಥರ ಅದನ್ನು ಮೇಂಟೆನೆನ್ಸ್ ಹೇಳಿದ್ರು ಆ ಥರ ನಾವು ಮೇಂಟೆನ್ಸ್ ಮಾಡ್ತಾ ಹೋದ್ವಿ ನೀವು ಕೊಟ್ಟಿರ್ತಕ್ಕಂಥ ಮೆಡಿಷನ್ನು ನಾವು ಯೂಸ್ ಮಾಡ್ತಾ ಹೋದ್ವಿ ಇವಾಗ ಫಸ್ಟ್ ಈಗ ಆರನೇ ವರ್ಷಕ್ಕೊಂದು ಎಂಟು ಕ್ವಿಂಟಲ್ ಆಗಿತ್ತು ಏಳನೇ ವರ್ಷಕ್ಕೊಂದು ಮೂವತ್ತು ಎಂಟು ಕ್ವಿಂಟಲ್ ಆಯ್ತು ಮೂವತ್ತೇಳು ಮೂವತ್ತೆಂಟು ಕ್ವಿಂಟಲ್ ಆಗಿತ್ತು ಹೋದ ವರ್ಷ ನೀವು ಬಂದು ಕೊಟ್ಟಾಗ ಈ ವರ್ಷ ಟೋಟಲ್ ಎಷ್ಟು ಈ ವರ್ಷ ಟೋಟಲು ಈಗ ಒಂದು ಎಪ್ಪತ್ತ್ಮೂರು ಕ್ವಿಂಟಲ್ ಒಯ್ದಾರೆ ಇನ್ನೊಂದು ಐದಾರು ಕ್ವಿಂಟಲ್ ಐತೆ ಒಯ್ಯೋದು ನೀವು ಹೇಳಿದರೆ ಡಬಲ್ ಆಗುತ್ತೆ ನಾವು ಕೊಟ್ಟಿರೋ ಮೆಡಿಸಿನ್ ಅಂತ ಹೇಳಿದ್ರಿ ಹೋದ ಸಲೇ ಅದ್ರ ಪ್ರಕಾರ ಈಗ ಮೂವತ್ತ ಈಗ ಎಪ್ಪತ್ತು ಎಪ್ಪತ್ ಮೂರು ಕೊಟ್ಟಿ ಇನ್ನೊಂದ್ ಮೂರ್ ಕ್ವಿಂಟಲ್ ಐತ್ ಒ ಮೂರ್ನಾಟಲ್ ಟೋಟಲ್ ಒಂದ್ ಎಂಬತ್ ಕ್ವಿಂಟಲ್ಗೆ ಅವರೇಜ್ ಈ ವರ್ಷ ಎಂಬತ್ ಕ್ವಿಂಟಲ್ ಹೋಗೈತಿ ಟೋಟಲ್ ಈಗ ಅಡಿಕೆ ಸಸಿ ನಮ್ದು ನಮ್ದಿರೋದೀಗ ಒಂಬೈನೂರ ಅರವತ್ತು ಸಸಿ ಅದಾವ್ ಅದ್ರಾಗ ಬರ್ತಾರು ಆರ್ನೂರು ಸಸಿ ಬರ್ತಾರ ಇನ್ನು ಫುಲ್ ಅಷ್ಟು ಟೋಟಲ್ ಬಂದ್ಬಿಟ್ರೆ ಈಗ ನೀವು ನೋಡ್ಬೇಕು ಈಗ ಮತ್ತೆ ಏನಾಗ್ತದೆ ಮುಂದಿನ ವರ್ಷ ಅಂತ ರಿಸಲ್ಟ್ ನೋಡಿ ನಿಮಗೆ ಹೇಳ್ಬೇಕಾಗ್ತದೆ ನಾವು ಈಗ ನೀರಿನ ಅಂದ್ರೆ ನೀರಿಂದ ನೀರನ್ನ ಈ ಫ್ಲವರ್ ಅಂತ ಟೈಮ್ ಇದೆ ಅಡಿಕೆ ನಾವು ಟೋಟಲ್ ಅವರೇ ಈಗ ನಿಮ್ಮ ಯಾವಾಗ ನಮಗೆ ನೀವು ಭೇಟಿ ಆದ್ರಿ ಯಾವಾಗ ನಮಗೆ ಬಂದು ನೀವು ಅದನ್ನ ಯಾವ ರೀತಿ ಹೇಳಿದ್ರಿ ನಾವು ಫಸ್ಟ್ ಏನ್ ಮಾಡ್ತಿದ್ವಿ ನೀರ್ ಫುಲ್ ಬಿಟ್ಬಿಡ್ತಾ ಇದ್ವಿ ನಮಗೆ ರೈತರಿಗೆ ಏನಿತ್ತಪ್ಪ ಅಂತಂದ್ರೆ ಅಡಿಕೆ ಅಂದ್ರೆ ನೀರು ನೀರ್ ಅಂದ್ರೆ ಅಡಿಕೆ ಅನ್ನೋದು ನಮಗೆ ಒಂದೇ ನಮ್ಮ ತಲೆಯಾಗಿದ್ದಿದ್ದು ನಾವು ಅದ್ರ ಪ್ರಕಾರ ನೀರು ಪ್ರತಿ ಎರಡು ದಿವಸ ಮೂರು ದಿವ್ಸಕ್ಕೆ ಒಂದ್ಸಲ ಫುಲ್ಲು ನೀರು ಕೊಡು ಬಿಡ್ತಾ ಇದ್ವಿ ಹೈ ನೀರು ನಮ್ಮಲ್ಲಿ ಮಲಾಡ ಭಾಗದಲ್ಲಿ ಹೈ ನೀರು ಕಡಿಮೆ ನಾವು ಮಾಡೋದು ಡ್ರಿಪ್ ಜಟ್ ಮೂಲಕ ಮಾಡೋದು ಅದ್ರ ಪ್ರಕಾರನೇ ನಾವು ನೀರು ಸ್ವಲ್ಪ ಸಂಪೂರ್ಣವಾಗಿ ಫುಲ್ ನೀರು ಬಿಡ್ತಾ ಇದ್ವಿ ಆಮೇಲೆ ನಿಮ್ಮ ಮೆಡಿಸಿನ್ ಯಾವಾಗ ಮಾಡ್ತಾ ಬಂದ್ವಿ ಹದಿನೈದು ದಿವಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಒಂದ್ಸಲ ನೀರು ಅದಕ್ಕೆ ಹದ ಆಗುವಷ್ಟು ನೀರು ಹದಿನೈದು ಇಪ್ಪತ್ತು ದಿವಸಕ್ಕೆ ಒಂದ್ಸಲ ಕೊಟ್ಕೊಂತ ಬಂದಿದ್ದೀವಿ ಅದು ಕೊಡ್ತಾ ಬಂದಾಗ ಈಗ ಸ್ವಲ್ಪ ಡೆವಲಪ್ಮೆಂಟ್ ಆಗಿದೆ ನಿಮಗೆ ಈ ಪ್ರಾಡಕ್ಟ್ ಖುಷಿ ಇದೆ ಸರ್ ತುಂಬಾ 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 ಖುಷಿ ಇದೆ ತುಂಬಾ ಖುಷಿ ಇದೆ ಬೇರೆ ರೈತರಿಗೂ ನೀವು ಹೇಳ್ಬೋದಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ರೈತರು ಮಾಡಲೇಬೇಕು ಕಡ್ಡಾಯವಾಗಿ ಸರ್ ತುಂಬಾ ತುಂಬಾ ಧನ್ಯವಾದಗಳು